Hi everyone, welcome back to our channel. ಈ ಒಂದು ವ್ಲಾಗು ನಾವು ಲಾಸ್ಟ್ ಸಂಡೇ ಮಾಡಿರುವಂಥ ವ್ಲಾಗು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನ ಮಗ ವಿರಾಟ್ ಏನಾದರೂ ತಿನ್ನಬೇಕು, ಅದು ಎಸ್ಪೆಷಲಿ ಗೋಬಿ ರೈಸೇ ತಿನ್ನಬೇಕು ಅಂತ ಭ್ರಮಿಸ್ತಾ ಇದ್ದ. ಸೊ ಅದಕ್ಕೆ ಹುಡ್ಕೊಂಡು ಇಲ್ಲಿ ರಾಮಯ್ಯ ಲೇಔಟಿಗೆ ಬಂದಿದ್ದೀವಿ.
ನೀನೇ ಉಟ್ಕೊಂತೀರ?
ಹ್ಞೂ.
ನೀನು ಉಟ್ಕೊಂತೀರ? ಏನ್ ಎತ್ಕೊಂತೀರ?
ಮಶ್ರೂಮ್ ಚಿಲ್ಲಿ ಕೊಡ. ಮಶ್ರೂಮ್ ಚಿಲ್ಲಿ ಇಲ್ಲ ಇಲ್ಲ.
ಹಿಂದೂಪುರ್.
ಒಂಥರ ಹಿಂಗೆ ನೀಟಾಗಿ ಕಟಿಂಗ್ ಮಾಡಿಸ್ಬೇಕೇನೋ.
ಹಿಂದೂಪುರ್ ನೀರು ಸರಿ ಇಲ್ಲ.
ಹಿಂದೂಪುರ ಅಲ್ಲವ, ಬ್ಯಾಲ್ಯದಾಗೂ ಹಂಗೆ ಇತ್ವು, ಆ ರೀಲ್ಸಾಗೂ ಹಂಗೆ ಹರಡ್ಕೊಂಡವೆ ನಿಜವಾಗ್ಲು.
ಹಿಂದೂಪುರ್ ನೀರು ಸಮಸ್ಯೆ.
ಹ್ಞೂ.
ಹಿಂದೂಪುರ್ ನೀರು ಸಮಸ್ಯೆ.
ಹಿಂದೂಪುರದ ನೀರೇನು ನಿನ್ನ ಮಾತ್ರ ಸ್ಟ್ರೈಟಾಗೆ ಇರ್ತವೆ ವಿರಾಟ್ ಥರ. ಕಂದ, ನಿನಗೆ ನಿನ್ ಥರ ಯಾಕೆ ವಿರಾಟಕ್ಕೆ ಬಂದಿಲ್ಲ ಕೂದಲು?
ನಿನ್ ಥರ ಬಂದ.
ನಿಂಗೆ ಅಪ್ಪನ ಥರ ಬರ್ಬೇಕಿತ್ತ ವಿರಾಟ್?
ಇಲ್ಲ, ಆ ಥರ ನಾನು
ಹೇಳು, ಅಪ್ಪನ ಥರ ಇಷ್ಟನಾ ಇವಾಗ ಬಂದಿರೋ ಇಷ್ಟನಾ?
ಅಪ್ಪನ ಥರ ಬಂದ್ರೆ ಸ್ಟ್ರೈಟ್ ಮಾಡ್ತೀನಿ.
ಯಾಕೆ ಆಡ್ದಂಗೆ ಓಡ್ ಬಂದ್ಬಿಟ್ಟು ನೀನು?
ಓ, ಬೆಳಿಗ್ಗೆಯಿಂದ ಆಡ್ತಾನೆ ತಿನ್ನಕ್ಕೆ.
ನೀವ್ಯಾಕೆ ಅಲ್ಲ, ನೀವೇ ಅಲ್ಲಿ ಅಪ್ಪ ಗಾಳಿ ಬಂತು, ಇನ್ನೇನು ನೀನು ನಮ್ಮ ಬುಗುರಿ ಬೇಡ ಬಿಡಕ್ ಬರಲ್ಲ.
<laughs> ಬೆಳಿಗ್ಗೆಯಿಂದ ಬುಗ್ರಿ ಪ್ರಾಕ್ಟೀಸ್ ಮಾಡೋನೆ ಬಂದಿಲ್ಲ. ಅಪ್ಪನ್ ಕಲಿಸ್ಕ. ಅಪ್ಪ ನೋಡು ಎಷ್ಟು ಚಿಕ್ಕ ವಯಸ್ಸಾಗ ಆಡಿ ದಿನ ನಾಪ ಇಟ್ಕೊಂಡಿದ್ಯಲ್ವಾ?
ನಾನೆಲ್ಲ ಆಡಿದ್ದೀನಿ.
ಆ
ನಮ್ಮ ಪಿಕ್ಕಿ ದಪ್ಪ ಮಾಡ್ಕೊಂಡು
ತಾತ ಬುಗ್ರಿನ ಮಾಡಿ ಕೊಡೋದು ಮಚ್ಚಾಗಿ ಹಿಂಗ್ ಕತ್ತರಿಸಿ.
ಇಷ್ಟಿದ್ದು. ಕತ್ರಿಸಿ ಕತ್ರಿಸಿ.
ತಾತಂಗೆಲ್ಲ ಬರುತ್ತಪ್ಪ.
ಬಡ ಆರಿಸಪ್ಪರ ಅಂಗಡಿಗೆ,
ಮಳೆನ ಒಡೆಯೋದು.
ಹೊತ್ತು ಹೊಡಿತಾರೆ, ಮಳೆ ಹೊಯ್ಕೊಂಡು
ಆರಿಸಪ್ಪರ ಅಂಗಡಿಗೆ ಇರ್ಬೇಕು.
ಓಟ್ ಹೆಂಗ್ ಹಾಕದ್ ನಿಂಗೆ ಗೊತ್ತೇನು?
ಅಲ್ಲಿರುತ್ತೆ, ಅಲ್ಲಿರುತ್ತೆ ಕೇಳಿಸ್ತಾರೆ.
ಎಲ್ಲಿ?
99 99 ಕೊಟ್ಬಿಟ್ಟು
ನನಗೆ ಗೊತ್ತಿಲ್ಲ ಕಂದ ಓಟ್ ಹಾಕೋದು.
99 ಇರುತ್ತೆ. ಓಟ ಕೊಟ್ಟು ಕ್ರಿಕೆಟ್ ಮ್ಯಾಚ್ ನೋಡ್ಕೊಂತೀನಿ. ನೀನೇನ ಮಕ್ಕಳು
ನೋಡಲ್ವಾ?
10 ಗಂಟೆ ಕ್ರಿಕೆಟ್ ಮ್ಯಾಚ್ ಮುಗ್ದೋಗ್ತೈತೆ.
ಆಮೇಲೆ ಇದು 12 ಗಂಟೆವರೆಗೂ ಇರುತ್ತೆ.
ಪಾಪ ದಾರ ಮಲ್ಲಮ್ಮ ಗೆಲ್ಬೇಕು.
ಅವ್ರ ಆಚೆ ಬಂದ್ಬಿಟ್ರಲ್ಲ.
ಅವತ್ತಿ ಗೆಲ್ಬೇಕಿತ್ತು.
ಇವಾಗ ಗಿಲ್ಲಿನೇ ಸ್ಟ್ರಾಂಗ್ ಕಂಟೆಸ್ಟೆ ಅಲ್ಲ ಕಂದ. ಇವಾಗ ಗಿಲ್ಲಿ ಗಿಲ್ಲಿ ಅಂದು ಗಿಲ್ಲಿ ಗೆಲ್ಲಿಲ್ಲ ಅಂದ್ರೆ ಹೆಂಗಿರ್ತತೆ ಲಾಸ್ಟ್ಗೆ?
ಹಾಂ, ಇಲ್ಲ, ಗೆಲ್ತಾನೆ.
ಅಲ್ಲ, ಅಕಸ್ಮಾತ್ ಗೆಲ್ಲಿಲ್ಲ ಅಂದ್ರೆ?
ವೋಟಿಂಗ್ ಮೇಲೆ ಡಿಪೆಂಡು.
ಅಕಸ್ಮಾತ್.
37 ಕೋಟಿ ಅವನೇ ಇಷ್ಟಲ್ಲಿರೋದು.
ಹಿಂಗಿವೆಲ್ಲ ಹೆಂಗ್ ಗೊತ್ತು ನೋಡಿ?
ಫ್ರೆಂಡ್ ನಿಜ, ಎಲ್ಲರೂ 99 ಕೊಡೋದು.
ಹಾ.
ಅಶ್ವಿನಿ ಗೌಡ 9 ಕೋಟಿ.
ಹೌದಾ? ಓಹೋ.
ನಿನ್ನೆ ಕಳಿಸು.
ಬಿಗ್ ಬಾಸ್ಗೆ ಹೋಗ್ರು ಸೋತ್ರು 10 ಲಕ್ಷ ಬರ್ತದೆ.
ನಾನೇ ಬಿಗ್ ಬಾಸ್ಗೆ ಹೋದ್ರೆ ಫಸ್ಟ್ನೇ ದಿನನೇ ಬರ್ತೀನಿ.
ಹ್ಞೂ.
100%.
ನಿದ್ದೆ ಎದ್ದೇಳಲ್ಲ.
ಒಂದೇ ವಾರ. ಹಾಂ.
ಫಸ್ಟ್ನೇ ಬೆಳಿಗ್ಗೆ ಡ್ಯಾನ್ಸ್ ಆಡ್ತಾರ, ಹಾಡಿಗೆ ಎದ್ದೇಳಲ್ಲ ನೀನು.
ಏ, ಅವ್ರು 8 ಗಂಟೆಗೆ ಎದ್ದೇಳೋದು. ಓಹೋ, ಏನು ಬೆಳಗಿನ ಜಾವ ಅಲ್ಲ ಅವ್ರು ಎದ್ದೇಳೋದು.
ಹ್ಞೂ ಹ್ಞೂ ಹ್ಞೂ
ದಿನ ಎದ್ದೇಳಲ್ವ ಇವ್ನು ಸ್ಕೂಲ್ಗೆ?
ಹ್ಞೂ.
ಎದ್ದೇಳಿದ್ರೆ ಆಯ್ತು. ಬಟ್ ಯಾರನ್ನ ಏನಾನ ಅಂದ್ರೆ ಅತ್ತ ಬೇಡ ಬಿಡಪ್ಪ ಬಿಗ್ ಬಾಸ್ ಅಂತ ಓಡ್ ಬಂದ್ಬಿಡ್ತೀನಿ.
ಜಗಳ ಆಡ್ ಜಗಳ ಆಡ.
ನೀನು ಊಟ ಜಗಳ ಗಂಟೆ ನೀನು ಹೋಗಬ್ಬ.
ಅಲ್ಲ, ಬಿಗ್ ಬಾಸ್ ಬೇಡ ಅಂತ ಬರ್ತೀನಿ ಜಗಳ ಆಡಿದ್ರು.
ಸೋತ್ರು 10 ಲಕ್ಷ ಬರ್ತೈತೆ, ಗೆಲ್ತ್ರು ಕೋಟಿ ಬರ್ತದೆ.
ಓ.
ಸೋತ್ ಸೋತ್ ಬರ್ತೀಯ, 10 ಲಕ್ಷ ಬಂದ್ರು ಬರ್ಲಿ.
ನೀವು ಹಂಗೆ ಡ್ಯಾನ್ಸ್ ಆಡ್ತೇನೆ ನೋಡ್ತೀನಿ ನಾನು ಜೂನಿಯರ್ ಇಂಡಿಯಾಗೆ.
ಚೆನ್ನಾಗಿ ಆಡ್ತೀನಿ.
ಹ್ಞೂ.
ಬಟ್ ಇವತ್ತು ಗೋಬಿ ರೈಸ್ ಭ್ರಮಿಸ್ಬಿಟ್ಟಿದ್ಯಾ ಯಾಕೆ?
ಹ್ಮ್.
ಯಾಕೆ? ಯಾರನ್ನ ಇವತ್ತು ಗೋಬಿ ರೈಸ್ ಹೆಸರು ಹೇಳಿದ್ರಾ?
ಹ್ಮ್.
ಮತ್ತೆ ಚೆನ್ನಾಗಿದ್ಯಾ? ಗೋಬಿ ರೈಸ್ ಬೇಕು ಅಂತ ಭ್ರಮಿಸ್ಕೊಂಬಂದ. ಮೊದಲೆಲ್ಲ ತಿಂತಿರ್ಲಿಲ್ಲ ನೀನು ಗೋಬಿ ರೈಸ್. ಆಲ್ರೆಡಿ ತಿಂದು ಎಷ್ಟೊಂದು ದಿನ ಆಗಿತ್ತು.
ತಿಂತಿಲ್ಲ.
ಗೋಬಿ ರೈಸೇ ಮರ್ತೋಗ್ಬಿಟ್ಟಿದ್ವಿ.
ಊರಲ್ಲಿ
ಫ್ರೈಡ್ ರೈಸ್ ತಗೊಂತೀವಿ ಇಲ್ಲ, ಆ್ಯಕ್ಚುಲಿ ಗೋಬಿನೇ ತಿಂದು ಎಷ್ಟೊಂದು ದಿನ ಆಗೈತೆ ನಾನು.
ಗೋಬಿ ನಾನು ರೀಸೆಂಟಾಗಿ ತಿಂದಿದ್ದೀನಿ.
ಹಾಂ.
ನಾನು ರೀಸೆಂಟಾಗಿ ಗೋಬಿ ತಿಂದಿದ್ದೀನಿ.
ಎಲ್ಲಿ?
ಊರು.
ಹಾಂ.
ಊರಾಗೆ.
ಊರಲ್ಲ, ಇಲ್ಲಿ ಬೆಂಗಳೂರಲ್ಲಿ ಗೋಬಿನೇ ತಗೊಂತಿಲ್ವಲ್ಲ ನಾವು ಈ ನಡುವೆ. ಚೆನ್ನಾಗಿದ್ಯಾ ಹೋಗ್ಲಿ?
ಚೆನ್ನಾಗೈತೇನ ವಿರಾಟ್? ಚೆನ್ನಾಗೈತೆ ಇಲ್ವೋ? ಕರೆಕ್ಟಾಗಿ ಹೇಳು. ಹ್ಞೂ, ಮತ್ತು ನಿನ್ನ ನಿಮ್ಮ ಅಮ್ಮಂಗೆ ಕೊಡ್ತಿದ್ಯಾ?
ಕೊಡ್ತಾನೆ, ಯಾಕೆ ಕೊಡಲ್ಲ? ಎಲ್ಲರೂ ಶೇರಿಂಗ್. ಅಷ್ಟು ತಿನ್ನೋಕ್ಕಾಗುತ್ತೆ ಒಬ್ಬರೇ? ನಂದಾಗ್ಲೂ ಕೊಡ್ತೀನಲ್ಲ ಅದಕ್ಕೆ ಅಲ್ವೇನಾ?
ಹ್ಞೂ, ಸ್ಪೈಸಿ ಆಗಿದೆಯಾ? ಹಾಂ.
ಸ್ಪೈಸಿ ಇಲ್ಲ, ಸ್ಪೈಸಿ ಹಾಕ್ಬೇಕು, ಸ್ಪೈಸಿ ಹಾಕ್ಬೇಕಿತ್ತು. ಬಟ್ ನಿಂಗೆ ಕರೆಕ್ಟಾಗಿ ಆಯ್ತಾ? ಹೋಗ್ಲಿ ಬಿಡು, ಅವನು ತಾನೇ ಅವನಿಗೆ.
ಹ್ಞೂ ಹ್ಞೂ. ತಗೋ, ನೀನು ತಿನ್ನೋದೇ ಇಲ್ಲ.
ನೀನು ತಿನ್ನು ಬಾ.
ನಂಗೆ ಬೇಡ ಸ್ವಾಮಿ.
ಬಿಡು, ಮನೆಯವ್ರಿಗೆ ಹೊಟ್ಟೆ ಸರಿ ಇಲ್ಲ. ಏನಾಗತ್ತಂದ್ರೆ ನಿನ್ನ ಹೊಟ್ಟೆಗೆ?
ಕೆಟ್ಟೋಗೈತೆ ಹೊಟ್ಟೆ.
ಕೆಟ್ಟೋಗೈತೆ. ನಿನ್ನ ಹೊಟ್ಟೆ ಕೆಟ್ಟೋಗಂತದ್ದು ಏನು ತಿಂದೆ?
ಏನೋ ಯಾಕಾಯ್ತು ಯಾವನಿಗೆ ಗೊತ್ತು. ನನಗೇನು ಗೊತ್ತಾ, ಹೋದ್ಸಲ ಇದಕ್ಕೆ ಸ್ವದೇಶಿ ಮೇಳದಾಗೆ ವಡಪಾವ್ ಗಿಡಪಾವ್ ತಿಂದ್ವಲ್ಲ, ಅದ್ರದ್ದೇ ಇವಾಗೆಲ್ಲ ಎಫೆಕ್ಟ್ ಆಗಿ.
ಹಿಂದಿನ ವಾರ ಅದು. ನಮ್ಗೇನೂ ಆಗಿಲ್ಲ.
ಹಾಂ, ಸುಮ್ಮನಪ್ಪ, ಎಣ್ಣೆ ನೋಡ್ರಿ, ಸ್ವದೇ ವಡಪಾವ್ ಕೊರ್ರು ಕೊರಗೆ ಇತ್ತದು.
ಏ, ಎಷ್ಟು ಚೆನ್ನಾಗಿತ್ತು.
ಭಾಳ ಚೆನ್ನಾಗಿತ್ತು ಎಣ್ಣೆ, ಕುಕ್ಬಿಡ್ತದ ಹಾಕಲ್ಲ.
ನಮ್ಗೇನೋ ಆಗಿಲ್ಲಪ್ಪ. ನೀನು ಒಂದು ಅಷ್ಟಷ್ಟು ನೀನೇನೋ ನಮ್ಗೆ ಯಾಮರ್ಸ್ ಹೋಗ್ಲಿಲ್ಲ ಗೋಬಿ ತಿಂದಿಲ್ಲ.
ಏನು ತಿಂದಿಲ್ಲ ಮಗ, ನನ್ನ ಜೊತೆ ಕೇಳು.
ಏನು ಒಂದು ಪಾನಿಪುರಿ ಮೂರು ಜನ ಶೇರು, ಹಂಗೆ ಎಲ್ಲ ತಿಂದಿರೋದು.
ಗೋಲ್ಗಪ್ಪ ಯಾತ ಎತ್ತ ತಿಂದೆ?
ಒಂದು ಹಂಗಲ್ಲ.
ಪುಳಿಯೋಗರೆ ನಾನು ತಿಂದಿದ್ದು, ಇನ್ನೇನು ತಿಂದೆ ವಿರಾಟ್?
ಅದೇ ಪುಳಿಯೋಗರೆಗೂ ಮೂರು ಜನ ಶೇರ್, ಎಲ್ಲ ಹಂಗೆ ಅಲ್ವಾ ತಿಂದಿದ್ದು?
ಏನೋ ನನಗೇನೋ.
ಇನ್ನ ಏನೋ ತಿಂದಿತ್ತೆ ಬಿಡು, ನೀನು ಹೇಳಲ್ಲ.
ಹ್ಞೂ, ಅದೇ ಕೆಲಸ ನಾನು ತಿನ್ನೋದು.
ಹೌದು, ತಿಂದಿದ್ದು ತಿಂದಿಲ್ಲ
ಹ್ಞೂ.
ಕಾಫಿ ಕಾಫಿ
ಕಾಫಿ.
ಹ್ಞೂ, ಕಾಫಿ ಕುಡ್ದೆ.
ಮತ್ತೆ ಇವಾಗ ತಿಂದ್ರೆ
ಕಾಫಿ ಕುಡಿತೀಯ, ಇದು ತಿಂದ್ರೆ ಏನಾಗುತ್ತೆ ಅಂತ ತಿನ್ನು.
ಹ್ಞೂ, ತಿರ್ಗಿ ಅದ್ಯಾವುದೋ ಗೋಬಿನ ಪಾಬಿನ ತಗೊಂಡ್ರಲ್ಲ ನೀವು?
ಇನ್ನೂ ಕೊಟ್ಟಿಲ್ಲ.
ಡ್ರೈ ಗೋಬಿ ಅಲ್ಲಿ.
ಗೋಬಿ ತಗೊಂಡಿಲ್ಲ. ಹಾಂ, ಅದನ್ನೇ ನೀನು ಎಷ್ಟು ತಿಂದು?
ಹ್ಞೂ.
ಎರಡೆರಡು ಪೀಸು.
ಮಶ್ರೂಮ್ ಏನು? ಹ್ಞೂ.
ಡ್ರೈ ಡ್ರೈ ಪೀಸ್ ತಿಂದಿದ್ದು ಒಂದು ನಾಲ್ಕು ನಾಲ್ಕು.
ತಿನ್ರಿ ತಿನ್ರಿ, ನಾ ಮಾತ್ರೆ ನುಂಗ್ಬೇಕು.
ಹ್ಞೂ, ಇಷ್ಟೊಂದಾಗಿ ನೀನು ನೀರು ಕುಡಿಯಲ್ಲ ಕಮ್ಮಿ, ಅದಕ್ಕೆ ನೀರು ಕುಡಿಬೇಕು ನೀನು. ನೀನು ಏನೇ ಮಾತ್ರೆ ನುಂಗಿದ್ರು ನೀನು ನೀರು ಕುಡಿಬೇಕು, ನೀನು ಹೊಟ್ಟೆ ಕ್ಲೀನ್ ಆಗಬೇಕು.
ತಂದಿದ್ದೀನಿ ಇವಾಗ.
ಏನು ತಿರ್ಗಾ ಮಾತ್ರೆನಾ?
ಇವು.
ಬೆಳಗ್ಗೆ
ಅದು ಜಾಪಾಳ ತಂದಿದ್ದೀನಿ.
ಜಾಪಾಳ್.
ಕೆಚ್ಕೊಂತ ನೋಡಿ.
ನಾನು ನುಂಗ್ಲ ಒಂದು?
ಏನು ಬೇಡ, ತಂದಿದ್ದೆ ಎರಡು.
ಎರಡು ನುಂಗ್ತೀಯ ನೀನು?
ಹ್ಞೂ. ಹಂಗೆ ಮಾಡಪ್ಪ.
ಸಕ್ಕತ್ತಾಯ್ತು ಮತ್ತು ನಂಗೆ ಇದು ಫೇವ್ರೆಟ್ ಇಲ್ಲಿ.
ಹ್ಞೂ.
ಮಶ್ರೂಮ್ ಚಿಲ್ಲಿ ಚೆನ್ನಾಗಿ ಮಾಡ್ತಾರೆ ಇಲ್ಲಿ.
ಅದು ವೇಸ್ಟ್.
ಏನು ಎಷ್ಟು ಸೂಪರಾಗಿದೆ.
ಹ್ಞೂ.
ಮತ್ತೆ ನಂದೇನು ತಿಂತೀರಾ?
ಎರಡು ತಿಂದೆ.
ತಿಂಡಿ ತಿಂಡಿ 80 ಕೆಜಿ 9 ಕೆಜಿ.
ಹ್ಞೂ.
ನಾನು ಮಾತ್ರ ಸಣ್ಣ ಆಗ್ತೀನಿ ತಿಂಡಿ ತಿಂಡಿ.
ಸಣ್ಣ ಆಗ್ತಾರಂತೀವಿ ತಿಂದು ತಿಂದು ಕಂದ.
ಹಂಗೆ ಇರ್ಬೇಕು ಮಗ.
ಏನ್ ತಿಂದ್ರು ಜೀರ್ಣ ಆಗಿದ್ರೆ ಸಣ್ಣ ಆಗುತ್ತೆ ಅಂತ, ಮೆಟಬಾಲಿಸಮ್ ಚೆನ್ನಾಗೈತೆ ಅಂತ ಅಲ್ವಾ ಕಂದ?
ಹ್ಞೂ.
ಏನ್ ತಿಂದ್ರು ದಪ್ಪ ಆಗಿಲ್ಲ ಅಂತ.
ಕುಲ್ಲು ಅಂತ.
ಹಾ.
ಕುಲ್ ಬುದ್ಧಿ ಜಾಸ್ತಿ ಅಂತ.
ಕುಲ್ಬುದ್ದಿ.
ಬುದ್ಧಿ ಏನೇ.
ನಂಗೇನೈತೆ ಅಂತ ಕಂದ.
ಅವ್ನು ನಮ್ಮ ತಾಗೆ ಕುಲ್ ಮಾಡೋದು, ಇನ್ನೆಲ್ಲರಿಗೂ ಹಂಗೆ ಕೊಟ್ಬಿಡ್ತಾನೆ.
ಓಹೋ.
ನಿಜವಾಗ್ಲೂ ಕೊಡ್ತಾನೆ ನಾನು.
ಹ್ಮ್.
ನಮ್ಮ ಹತ್ರ ಇಬ್ಬರ ಹತ್ರ ನಾನು ಕುಲ್ ಮಾಡೋದು ಅಲ್ವೇನಪ್ಪ? ಬೇಕಾ ಮುಂದುವರ್ಷಕ್ಕೆ ನೋಡಿ, ಅಯ್ಯಪ್ಪ ಸ್ವಾಮಿಗೆ ಯಾರನ್ನ ಹೋಗ್ಲ ನನಗೇನಂತ ಹೋಗ್ದಂಗೆ ಇರ್ತಾನೆ ಬೇಕಾ.
ಕುಲ್ಬುದ್ದಿ ಇಲ್ವಲ್ಲ ನಿಂಗೆ?
ಹ್ಞೂ.
ಹೋಗ್ಲಿ ಬಿಡು, ಧಾರಾಳ ಅಲ್ಲ. ಇದು ತಿನ್ನು. ಬೇಡವಾ ನಿಂಗೆ? ಒಂದು ತಿನ್ನಲ್ವಾ?
ಹ್ಞೂ.
ತಿನ್ನಲ್ಲ.
ಇನ್ನು ಇವತ್ತಿನ ವ್ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ಇದು ಜಸ್ಟ್ ಸಿಂಪಲ್ಲಾಗಿ ಹೊರಗಡೆ ಬಂದಿದ್ವಿ, ಸೊ ಹಂಗೆ ನಾನು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇನ್ನು ಯಾವ್ಯಾವ ರೀತಿಯಾದಂಥ ವ್ಲಾಗ್ನ ನೋಡೋದಕ್ಕೆ ನೀವು ಇಷ್ಟಪಡ್ತೀರಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you, bye. Next ವ್ಲಾಗಲ್ಲಿ ಸಿಗೋಣ.